ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮವನ್ನು ನೀರೆರೆದು ಬೆಳೆಸಬೇಕಾದವರು ತಾವು. ಸ್ವತಂತ್ರ ಪತ್ರಿಕೋದ್ಯಮ ಚಿಗುರೊಡೆಯುವಂತೆ, ನಂತರ ಹೆಮ್ಮರವಾಗಿ ದೇಶದಲ್ಲಿ ಬೆಳೆಯುವಂತೆ ಮಾಡಬೇಕಾದವರು ತಾವು. ಆದ್ದರಿಂದ ತಮ್ಮ ಸಹಾಯ ನಮ್ಮ ಈ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೇಕೇ ಬೇಕು. ಏನಾದ್ರೆ ಇವತ್ತು ನಾನು ಮಾತನಾಡ್ತಾ ಇರುವ ವಿಚಾರ ಭಾರತೀಯ ಜನತಾ ಪಕ್ಷಕ್ಕೆ ಸಂಬಂಧಪಟ್ಟಿದ್ದು. ಇಡೀ ಭಾರತೀಯ ಜನತಾ ಪಕ್ಷ ತನ್ನ ಕಾರ್ಯತಂತ್ರದ ಮೂಲಕನೇ ಅದು ಈ ಹಂತಕ್ಕೆ ಬೆಳೆದು ಬಂದದ್ದು. ಪ್ರತಿ ಚುನಾವಣೆಯಲ್ಲೂ ಬಿ ಜೆ ಪಿ ತನ್ನದೇ ಆದ ಒಂದು ಕಾರ್ಯತಂತ್ರವನ್ನು ರೂಪಿಸ್ತಾ ಹೋಗುತ್ತೆ, ಅದನ್ನು ನಂತರ ಅನುಷ್ಠಾನಗೊಳಿಸ್ತಾ ಹೋಗುತ್ತೆ. ಈಗ ಪಂಚರಾಜ್ಯ ಚುನಾವಣೆ ಏನು ಬರ್ತಾ ಇದೆ, ಕೊನೆಯ ಹಂತದಲ್ಲಿ ಈಗ ಬಿ ಜೆ ಪಿ ತನ್ನ ಕಾರ್ಯತಂತ್ರವನ್ನು ಬದಲಿಸುತ್ತಿದೆಯಾ? ಎಸ್, ಇದು ಬಹಳ ಮುಖ್ಯವಾದ ಪ್ರಶ್ನೆ. ಹಾಗೆಯೇ ಕೇವಲ ಸುಮಾರು ಒಂದು ವಾರದ ಅವಧಿಯಲ್ಲಿ ಬಿ ಜೆ ಪಿಯ ಓವರಾಲ್ ಅಪ್ರೋಚ್ ಬದಲಾಗ್ತಾ ಇದೆ ಪಂಚರಾಜ್ಯ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ. ಆ ಅಪ್ರೋಚ್ ಯಾವುದು? ಬದಲಾಗುತ್ತಿರುವ ಬದಲಾದ ಕಾರ್ಯತಂತ್ರ ಯಾವುದು? ಈ ಬದಲಾದ ಕಾರ್ಯತಂತ್ರದ ಇಂಗ್ರೀಡಿಯೆಂಟ್ಸ್ ಅಂತ ಏನಂತೀವಿ ನಾವು, ಅದರ ಒಳಗಡೆ ಇರುವಂಥದ್ದು ಏನು, ಅದು ಯಾಕೆ? ಈ ಬಗ್ಗೆ ಇವತ್ತು ನಾನು ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ಸೊ ಇದನ್ನು ಮಾತನಾಡುವಾಗ ಇದುವರೆಗೆ ಬಿ ಜೆ ಪಿ ಯಾವ ರೀತಿಯ ಕಾರ್ಯತಂತ್ರವನ್ನು ಅನುಸರಿಸ್ತಾ ಬಂದಿತ್ತು ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಮೋದಿಯವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ಬಿ ಜೆ ಪಿ ರಾಜ್ಯ ಚುನಾವಣೆಯಲ್ಲಿ, ರಾಜ್ಯಗಳ ಚುನಾವಣೆಯಲ್ಲಿ, ಹಾಗೇನೇ ಲೋಕಸಭಾ ಚುನಾವಣೆಯಲ್ಲಿ ಯಾವ ರೀತಿ ಕಾರ್ಯತಂತ್ರವನ್ನು ಅನುಸರಿಸ್ತಾ ಇತ್ತು ಅನ್ನೋದನ್ನು ನಾವು ಅರ್ಥ ಮಾಡಿಕೊಂಡಿದ್ರೆ, ವಿಶ್ಲೇಷಣೆ ಮಾಡಿದರೆ ಈಗ ಬದಲಾಗಿದ್ದೇನು ಅನ್ನೋದು ನಾವು ಅರ್ಥ ಮಾಡ್ಕೊಳ್ಳೋದು ಅನುಕೂಲ ಆಗುತ್ತೆ. ಸೊ ಮೋದಿಯವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಂದ ಮೇಲೆ ಇಡೀ ಬಿ ಜೆ ಪಿಯ ಇಮೇಜ್ ಏನಿದೆ ಅದು ಮೋದಿಯ ಸುತ್ತ ಕಟ್ಟಲಾಯಿತು ಅಂತ. ಮೋದಿಯವರ ಒಂದು ಇಮೇಜ್ ಏನಿದೆ ಅದು ಬಿ ಜೆ ಪಿಯ ಇಮೇಜ್ ಆಗಿ ಪರಿವರ್ತಿಸಲಾಯಿತು. ಇಡೀ ಭಾರತದ ಭಾರತೀಯ ಜನತಾ ಪಕ್ಷದ ರಾಜಕಾರಣದಲ್ಲಿ ಸೊ ಮೋದಿಯವರನ್ನು ಇದೆಲ್ಲದಕ್ಕಿಂತ ಅತೀತರಾಗಿ ಮೇಲಿಟ್ಟು ಅವರ ಇಡೀ ಕಾರ್ಯಕ್ರಮವನ್ನು, ಕಾರ್ಯಸೂಚಿಯನ್ನು ಒಂದು ಇವೆಂಟ್ ರೀತಿಯಲ್ಲಿ ಮಾಡಲಾಗ್ತಾ ಇತ್ತು. ತಮಗೆಲ್ಲ ನೆನಪಿರಬಹುದು, ಮೋದಿಯವರು ಅಧಿಕಾರಕ್ಕೆ ಬಂದ ಮೇಲೆ ಮೊದಲು ಎಪ್ಪತ್ತೈದು ವರ್ಷ ತುಂಬಿದ ಹಿರಿಯ ನಾಯಕರುಗಳನ್ನು ಮಾರ್ಗದರ್ಶಕ ಮಂಡಳ ಅಂತ ಅವರನ್ನು ಬದಿಗೆ ಸರಿಸಲಾಯಿತು. ಅವರಲ್ಲಿ ಎಲ್ ಕೆ ಅಡ್ವಾಣಿ ಅವರಂತಹ ಎಲ್ ಕೆ ಅಡ್ವಾಣಿ ಇದ್ದರು, ಮುರಳಿ ಮನೋಹರ್ ಜೋಶಿ ಅಂತ ಜೋಶಿ ಇದ್ದರು, ಉಮಾಭಾರತಿ ಇದ್ದರು. ಎಲ್ಲ ಸೀನಿಯರ್ ಲೀಡರ್ಗಳನ್ನು ಮೊದಲು ಪಕ್ಕಕ್ಕೆ ತಳ್ಳಲಾಯಿತು. ಅದರ ತಳ್ಳಿದ ಮೇಲೆ ಒಂದು ಬ್ರ್ಯಾಂಡ್ ಇವೆಂಟ್ ರೀತಿಯಲ್ಲಿ ಮೋದಿಯವರನ್ನು ಬೆಳೆಸಲಾಯಿತು. ಪ್ರತಿ ಸಂದರ್ಭದಲ್ಲಿ ಅವರ ಕಾರ್ಯ ತಂತ್ರ ಏನಿದೆ, ಆ ಕಾರ್ಯತಂತ್ರದಲ್ಲಿ centre point is Narendra Modi. ಅದರ ಸುತ್ತ ಎಲ್ಲ ಬಳಸಲಾಯಿತು. ಹಾಗೇನೆ ಬೆಳೆಸ್ತಾ ಬೆಳೆಸ್ತಾ ಪ್ರತಿಯೊಂದು ಕ್ರೆಡಿಟ್ ಏನಿದೆ ಅದು ಮೋದಿಯವರಿಗೆ ಹೋಗಬೇಕು, ಡ್ರಾಬ್ಯಾಕ್ಸು ಇನ್ನೊಂದು ಏನಿದೆ ಅದು ಬೇರೆಯವರಿಗೆ ಹೋಗಬೇಕು. ಈ ರೀತಿ ಕಾರ್ಯತಂತ್ರವನ್ನು ರೂಪಿಸಲಾಯಿತು. ಮೋದಿ ಮುಖ್ಯರಾಗ್ತಾ ಹೋದಂತೆ ರಾಜ್ಯ ನಾಯಕರು ತಮ್ಮ ಮಹತ್ವವನ್ನು ಕಳ್ಕೊತಾ ಹೋದರು. ರಾಜ್ಯ ವಿಧಾನಸಭಾ ಚುನಾವಣೆಗಳಲ್ಲೂ ಕೂಡ ಮೋದಿ ಮುಖವನ್ನು ತೋರಿಸಿ ಮತವನ್ನು ಪಡೆಯುವ ಒಂದು ಕಾರ್ಯತಂತ್ರ ರೂಪುಗೊಂಡು ಅದು ಅನುಷ್ಠಾನಕ್ಕೆ ಬರತೊಡಗಿತು. ಎಲ್ಲೆಡೆ ಸ್ಥಳೀಯ ನಾಯಕರು ಮಹತ್ವವನ್ನು ಕಳ್ಕೊತಾ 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 ಅವರು ಮೂಲೆ ಗುಂಪಾಗತೊಡಗಿದರು. ಮೋದಿ ಅಂದರೆ ಭಾರತ, ಭಾರತ ಮೋದಿ ಅಂದರೆ ಹಿಂದುತ್ವ, ಮೋದಿ ಅಂತ ಅಂದರೆ ಶ್ರೀರಾಮಚಂದ್ರ, ಮೋದಿ ಅಂತಂದರೆ ರಾಮ ಮಂದಿರ, ಮೋದಿ ಅಂದರೆ ದೇಶ ಪ್ರೇಮ, ಮೋದಿ ಅಂದರೆ ಗಡಿ, ಮೋದಿ ಅಂದರೆ ವಿಶ್ವಗುರು, ಮೋದಿ ಅಂದರೆ ಚೌಕಿದಾರ. ಈ ರೀತಿಯ ಪ್ರಚಾರವನ್ನು ಮಾಡ್ತಾ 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 ಮೋದಿ ಸೆಂಟ್ರಿಕ್ ಆಗಿ ಬಿ ಜೆ ಪಿ ರಾಜಕಾರಣ ಬದಲಾಗೋಯಿತು. ಹಲವಾರು ಬಿ ಜೆ ಪಿಯ ನಾಯಕರುಗಳು ಪಕ್ಷವನ್ನು ಕಟ್ಟಿದವರು, ಪಕ್ಷವನ್ನು ಬೆಳೆಸಿದವರು, ಪಕ್ಷಕ್ಕಾಗಿ ತ್ಯಾಗ ಮಾಡಿದವರು. ನಾವು ಆ ಸಿದ್ಧಾಂತವನ್ನು ಒಪ್ಪಿ ಬಿಡಿ, ಬಿ ಜೆ ಪಿಯ ಸಿದ್ಧಾಂತಕ್ಕಾಗಿ ತಮ್ಮ ಆಯಸ್ಸನ್ನು ಎಲ್ಲವನ್ನ ತೆಯ್ದವರು ಮರೆಯಾಗ್ತಾ ಮರೆಯಾಗ್ತಾ ಮೋದಿ ಒಬ್ಬ ವಿಶ್ವ ಮಾನವ ಅಲ್ಲ, ಅವರೊಂಥರ ದೇವರ ಅವತಾರ ಅನ್ನುವ ರೀತಿಯಲ್ಲಿ ಪಬ್ಲಿಸಿಟಿಯನ್ನು ಮಾಡ್ತಾ ಮಾಡ್ತಾ ಒಂದು ಬೃಹತ್ತಾದ ಒಂದು ರಾಜಕಾರಣದವನ್ನು ಕಟ್ಟಲಾಯಿತು. ಆದರೆ ಇದಕ್ಕಿವತ್ತೇನಾಗಿತ್ತು? ಇದು ಬೀರಿದ ಪರಿಣಾಮ ಏನು? ಇದಾದ ಮೇಲೆ ಯಾಕೆ ಬಿ ಜೆ ಪಿ ತನ್ನ ಕಾರ್ಯತಂತ್ರವನ್ನು ಬದಲಿಸತೊಡಗಿತು ಅಂತ, ಹಾಗೆ ಈ ಕಾರ್ಯತಂತ್ರವನ್ನು ಬದಲಿಸುವುದಕ್ಕೆ ಏನು ಕಾರಣ ಆಯಿತು? ಮೊದಲನೇದಾಗಿ ಕಾರ್ಯತಂತ್ರವನ್ನು ಬದಲಿಸೋದಕ್ಕೆ ಕಾರಣ ಆಗಿದ್ದು ಕರ್ನಾಟಕ.
ಸೊ ಕರ್ನಾಟಕದ ಸ್ಥಳೀಯ ನಾಯಕತ್ವವನ್ನೆಲ್ಲ ಬದಿಗೆ ಒತ್ತಿ ಮೋದಿ ವಿಧಾನಸಭಾ ಚುನಾವಣೆಯ ಪ್ರಚಾರಕ್ಕೆ ಇಳಿದರು. ಮೋದಿ ಆರಕ್ಕೂ ಹೆಚ್ಚು ಬಾರಿ ಬೆಂಗಳೂರಿನಲ್ಲಿ ಅವರು you see that public ಇದನ್ನು ಮಾಡಿದರು, ಮೆರವಣಿಗೆ ಮಾಡಿದರು, ಜನಗಳನ್ನು ಕರೆತರಲಾಯಿತು. ಕೆ ಆರ್ ಮಾರ್ಕೆಟ್ನಿಂದ ಹೂವಿನ ರಾಶಿಯನ್ನು ತರಲಾಯಿತು. ಮೋದಿ ಮೋದಿ ಹೋದಲ್ಲೆಲ್ಲ ಹೂವಿನ ಹಾಸಿಗೆ. ಓಟ್ ಬರುತ್ತೆ ಅಂದ್ಕೊಂಡ್ರು, ಬರಲಿಲ್ಲ. ಗೆಲ್ಲುತ್ತೆ ಅಂದ್ಕೊಂಡ್ರು, ಗೆಲ್ಲಿಲ್ಲ. ಮೋದಿ ಮುಖದ ಮಾರಾಟವನ್ನು ತಡೆದದ್ದು ಮೊದಲನೇ ಬಾರಿಗೆ ಕರ್ನಾಟಕ. ಕರ್ನಾಟಕದ ಜನ ಮೋದಿಯವರ ಮುಖ ಏನಿದೆ ಮತ್ತು ಮುಖವಾಡ ಏನಿದೆ ಅವು ಎರಡರ ವ್ಯತ್ಯಾಸವನ್ನು ಅರಿತಿದ್ದರು. ಅವರಿಗೆ ಮುಖ ಯಾವುದು ಅನ್ನೋದು ಗೊತ್ತಿತ್ತು, ಮುಖವಾಡ ಯಾವುದು ಅನ್ನೋದು ಗೊತ್ತಿತ್ತು. ಮುಖವಾಡ ಕಳಚತೊಡಗಿತು. ಪ್ರತಿಯೊಂದು ಈವೆಂಟಾಗಿ ಪರಿವರ್ತಿಸುತ್ತಾ ಪಾಪ್ಯುಲಾರಿಟಿ ಪಡೆಯುವುದಿದೆಯಲ್ಲ, ಅದೇ ವಾಸ್ತವ ಅಲ್ಲ ಅಂತ ಕರ್ನಾಟಕದ ಜನ ತೋರಿಸ್ಕೊಟ್ರು. ಆದರೂ ತಕ್ಷಣ ಬಿ ಜೆ ಪಿ ವರಿಷ್ಠರಿಗೆ ಈ ಭ್ರಮೆ ಹೋಗಿರಲಿಲ್ಲ. ಈಗ ಪಂಚರಾಜ್ಯ ಚುನಾವಣೆಗೆ ಬರ್ತೀನಿ, ಏನು ಅವ್ರ ಕಾರ್ಯತಂತ್ರ ಬದಲಾದದ್ದು ಅನ್ನೋದನ್ನು ನಾನು ನಿಮಗೆ ಹೇಳಬೇಕು. Kindly think it over. ಏನು ಬದಲಾವಣೆ ಆದದ್ದು ಅಂದರೆ ಅರ್ಥ ಗೊತ್ತಾಗುತ್ತೆ ನಿಮಗೆ. ಅದು ಇತ್ತೀಚಿನ ಲೇಟೆಸ್ಟ್ ಇದು. ಇದ್ರ ಬಗ್ಗೆ ಮಾಧ್ಯಮಗಳಲ್ಲೂ ಕೂಡ ಹೆಚ್ಚಿನ ವಿಮರ್ಶೆ ನಡೆದಿಲ್ಲ, ಕೇವಲ ಒಂದು ವಾರದಿಂದ ಈಚೆಗೆ. ಈ ಪಂಚರಾಜ್ಯ ಚುನಾವಣೆಯ ಘೋಷಣೆ ಆದ ತಕ್ಷಣ ಅಭ್ಯರ್ಥಿಗಳ ಮೊದಲ ಪಟ್ಟಿಯ ಬಿಡುಗಡೆ ಏನಾಯ್ತಲ್ಲ, ಆ ಸಂದರ್ಭದಲ್ಲೂ ಕೂಡ ಬಿ ಜೆ ಪಿ ತನ್ನ ಭ್ರಮೆಯಿಂದ ಹೊರಗಡೆ ಬಂದಿರಲಿಲ್ಲ. ಆ ಕಾರಣಕ್ಕಾಗಿ ನಾನು ಒಂದೊಂದೇ ರಾಜ್ಯದ ಹೇಳ್ತಾನೆ. ನೀವು Rajasthan for that matter you take, ರಾಜಸ್ಥಾನದ ವಿಚಾರವನ್ನು ಮೊದಲನೇದಾಗಿ ಹೇಳ್ತೀನಿ ನಾನು. ರಾಜಸ್ಥಾನದಲ್ಲಿ ವಸುಂಧರಾ ರಾಜೆಯವರನ್ನು ಹತ್ತಿಕ್ಕುವ ಯತ್ನ ಪ್ರಾರಂಭ ಆಗಿ ಬಹಳ ಕಾಲ ಆಗೋಯ್ತು. She is a very powerful lady. Vasundhara Raje ರಾಜಮನದಿಂದ ಬಂದವರು ಮಾತ್ರ ಅಲ್ಲ, ಅವರು ಬಿ ಜೆ ಪಿ ಕಟ್ಟುವುದರಲ್ಲಿ ಅವರ ಕುಟುಂಬದ ಪಾತ್ರ ಇದೆ. ಆದರೆ ಮೋದಿಯವರಿಗೆ ವಸುಂಧರಾ ರಾಜೆಯವರ ಮುಖ ಕಂಡ್ರಾಗ್ತಿರಲಿಲ್ಲ. ವಸುಂಧರಾ ರಾಜೆ ಮಹಾರಾಜರ ವಂಶಸ್ಥೆ, ಅವರಿಗೂ ಮೋದಿಯ ಬಗ್ಗೆ ಅಂಥ ಪ್ರೀತಿ ಇರಲಿಲ್ಲ. ಆದ್ದರಿಂದ ಅವರನ್ನು ಹತ್ತಿಕ್ಕುವ ಒಂದು ಯತ್ನ ಪ್ರಾರಂಭ ಆಯಿತು. Yadiyoorappa ನವರನ್ನ ಕರ್ನಾಟಕದಲ್ಲಿ ಹತ್ತಿಕ್ಕಿ ಅನುಭವಿಸಿದಾರಲ್ಲ, ಆ ಪಾಠ ಅವರಿಗೆ ಏನಿದೆ ಆ ಪಾಠದಿಂದ ಅನುಭವದಿಂದ ಕಲ್ತಿರಲಿಲ್ಲ. ವಸುಂಧರಾ ರಾಜೆಯವರನ್ನ ಹತ್ತಿಕ್ಕುವ ಯತ್ನ ಆಯಿತು. ಮೊದಲ ಪಟ್ಟಿ ಅಭ್ಯರ್ಥಿಗಳ ಪಟ್ಟಿ ಏನು ಬಿಡುಗಡೆ ಆಯ್ತಲ್ಲ, ಅದರಲ್ಲಿ ವಸುಂಧರಾ ರಾಜೆ ಹಾಗೂ ಅವರ ಬೆಂಬಲಿಗರ ಹೆಸರೇ ಇರಲಿಲ್ಲ.
ಅದೇ ರೀತಿ ಮಧ್ಯಪ್ರದೇಶದಲ್ಲಿ ಶಿವರಾಜ್ ಸಿಂಗ್ ಚೌಹಾಣ್ ಅನ್ನುವ ಹಿಂದುಳಿದ ವರ್ಗದ ನಾಯಕ, ಅವರನ್ನು ಹತ್ತಿಕ್ಕುವ ಯತ್ನ ಪ್ರಾರಂಭ ಆಯಿತು. ಈ ಎರಡೂ ರಾಜ್ಯಗಳಲ್ಲಿ ಕೇಂದ್ರ ರಾಜಕಾರಣ ಮಾಡ್ತಾ ಇದ್ದ ಸೀನಿಯರ್ ಹಿರಿಯ ನಾಯಕರುಗಳೇನಿದ್ದಾರೆ, ಎಂ ಪಿಗಳೇನಿದ್ದಾರೆ, ಅವರನ್ನೆಲ್ಲ ಕರೆದುಕೊಂಡು ತಂದು ರಾಜ್ಯ ವಿಧಾನಸಭೆ ಚುನಾವಣೆಗೆ ನಿಲ್ಲಿಸಲಾಯಿತು. ಇದೊಂದು ಸೂಚನೆ ಆಗಿತ್ತು, ನಾವು ಮುಂದಿನ ಮುಖ್ಯಮಂತ್ರಿ ಯಾರು ಅಂತ ತೀರ್ಮಾನ ಮಾಡಿಲ್ಲ ಅಂತ. ಯೂಸುವಲಿ ಮಧ್ಯಪ್ರದೇಶದಲ್ಲಿ ಅವ್ರಿಗೆ ಮಾಮ ಮಾಮ ಅಂತಾರೆ ಚೌಹಾಣ್ಗೆ. ಪಾಪ ಚೌಹಾಣ್ ಅವರೇ ಎಲ್ಲ ಕಡೆ ಹೋಗ್ಬಿಟ್ಟು ತನ್ನ ಸರ್ಕಾರದ ಕಾರ್ಯದ ಬಗ್ಗೆ ಇನ್ನೊಂದ್ರ ಬಗ್ಗೆ ಮಾತನಾಡುವ ಒಂದು ವಾತಾವರಣ ಸೃಷ್ಟಿಯಾಗಿ ಹೋಗಿತ್ತು. ಅವರಿಗೆ ಮತ್ತೆ ನಾಯಕತ್ವ ಸಿಗಲ್ಲ ಅನ್ನುವ ಮಾತು ಬರ್ತಾ ಇತ್ತು. ಚುನಾವಣೆಯಲ್ಲಿ ಇಂಥವ್ರ ನಾಯಕತ್ವ ಇಲ್ಲ, ಏನಿದ್ರು ಮೋದಿ ನಾಯಕತ್ವ ಅನ್ನುವ ಸ್ಥಿತಿ ಬಂದಿತ್ತು. ಅದೇ ರೀತಿ ಛತ್ತೀಸ್ಗಢದಲ್ಲಿ ರಮಣ್ ಸಿಂಗ್ ಅವರದ್ದು ಅವರನ್ನು ಹತ್ತಿಕ್ಕಲಾಯಿತು. ಆದರೆ ಪರಿಸ್ಥಿತಿ ಬದಲಾಗ್ತಾ ಇದ್ದ ಹಾಗೆ ಬೇರೆ ಬೇರೆ ಕಡೆ ಚುನಾವಣಾ ಸಮೀಕ್ಷಾ ವರದಿ ಬರ್ತಾ ಇದ್ದಾಗೆ ಬಿ ಜೆ ಪಿಗೆ ಅರ್ಥ ಆಗತೊಡಗಿತು, it is not easy. ಮೋದಿಯವರ ಮುಖವನ್ನು ತೋರಿಸಿ ಮಾತ್ರ ಗೆಲ್ಲುವುದು ಸಾಧ್ಯ ಇಲ್ಲ ಅನ್ನುವ ಜ್ಞಾನೋದಯ. ಮೋದಿ ಮುಖಕ್ಕೆ ಎಷ್ಟು ವ್ಯಾಲ್ಯೂ ಇದೆ ಅಂತ ನಾವು ಅಂದ್ಕೋತೀವೋ ಅಷ್ಟು ವ್ಯಾಲ್ಯೂ ಇಲ್ಲ ಅನ್ನುವ ಅರಿವು ಬರತೊಡಗಿತ್ತು. ಆಗ ಅವರು ಬದಲಾಯಿಸುವ ಕಾರ್ಯತಂತ್ರವನ್ನು ಬದಲಿಸುವ ಒಂದು ತೀರ್ಮಾನಕ್ಕೆ ಬಂದಂತೆ ಕಾಣುತ್ತೆ. That is what I want to narrate today. ಅದನ್ನು ತಮಗೆ ತಿಳಿಸುವ ಯತ್ನವನ್ನು ನಾನು ಮಾಡ್ತಾ ಇದ್ದೀನಿ. ಇದು ನಡೆದ ಇತ್ತೀಚೆಗೆ ಒಂದು ಒಂದು ವಾರದ ಅವಧಿ ಅಂದ್ಕೊಳ್ಳಿ. ಇದ್ದಕ್ಕಿದ್ದ ಹಾಗೆ ವಸುಂಧರಾ ರಾಜೆಯವರಿಗೆ, ಶಿವರಾಜ್ ಸಿಂಗ್ ಚೌಹಾಣ್ ಅವರಿಗೆ, ಹಾಗೆಯೇ ಛತ್ತೀಸ್ಗಢದ ರಮಣ್ ಸಿಂಗ್ ಅವರಿಗೆ ಬಿ ಜೆ ಪಿಯ ಒಳಗಡೆ ಮಾನ್ಯತೆ ದೊರಕ್ತಾ ಇದೆ. ಸೊ ವಸುಂಧರಾ ರಾಜೆ ಹಾಗೂ ಅವರ ಬೆಂಬಲಿಗರಿಗೆ ಟಿಕೆಟ್ ನೀಡಲಾಗ್ತಾ ಇದೆ. ಅವರ ಬಗ್ಗೆ ಕಾ ಬಿ ಜೆ ಪಿ ವರಿಷ್ಠ ನಾಯಕ ಅಥವಾ ಮಾತನಾಡುವಂಥ ಸ್ಥಿತಿ ಬರ್ತಾ ಇದೆ. ಮಧ್ಯಪ್ರದೇಶದಲ್ಲಿ ಏನು ಮಾಡಿದರೂ ಕೂಡ ಏನಾದರೂ ಸ್ವಲ್ಪ ಫೈಟ್ ಕೊಡಬೇಕು ಅಂದರೆ ಶಿವರಾಜ್ ಸಿಂಗ್ ಚೌಹಾಣ್ ಅವರನ್ನು ಹತ್ತಿಕ್ಕಿ ಸಾಧ್ಯ ಇಲ್ಲ ಅನ್ನುವ ಇನ್ನೊಂದು ವಿಚಾರ ಬಿ ಜೆ ಪಿ ವರಿಷ್ಠರ ಅರಿವಿಗೆ ಬರ್ತಾ ಇದೆ. ಸೊ ಆ ಕಾರಣಕ್ಕಾಗಿ ಕಾರ್ಯತಂತ್ರದಲ್ಲಿ ಒಂದು ಬದಲಾವಣೆ ಮಾಡಬೇಕು. ಈ ಎಲ್ಲ ನಾಯಕರುಗಳನ್ನು ಹತ್ತಿಕ್ಕುವ ತುಳಿಯುವ ರಾಜಕಾರಣ ನಡೆಯಲ್ಲ, ಕೇವಲ ಮೋದಿ ಹಿಂದುತ್ವ ವೋಟ್ ಕೊಡಲ್ಲ. It's a late realisation. ಇದು ಯಾವ ಪರಿಣಾಮ ಬೀರುತ್ತೆ ಅಂದರೆ, ಯಾಕೆಂದರೆ ಯಾವ ಸ್ಥಿತಿ ಬಂದಿತ್ತು ಅಂದರೆ, ಶಿವರಾಜ್ ಸಿಂಗ್ ಚೌಹಾಣ್ ಪಾಪ ಎಲ್ಲ ಕಡೆ ಹೋಗಿ ತಮ್ಮ ಸರ್ಕಾರದ ಸಾಧನೆ ಬಗ್ಗೆ ತಾವೇ ಮಾತನಾಡಬೇಕಾಗಿತ್ತು. ಅವ್ರಿಗೆ ಮಾಮ ಮಾಮ ಅಂತ ಕರೀತಾರೆ ಅಲ್ಲಿ, ಮಾಮ ಮಾಮ ಮಾಮ. ಈ ಕರ್ನಾಟಕದ ಮಾಮ ಅಲ್ಲ, ಕರ್ನಾಟಕದ ಯಾವುದೋ ಚಿತ್ರನಟ ಬಂದು ಮಾಮ ಅನ್ನಲ್ಲ, ಆ ಮಾಮ ಅಲ್ಲ, ಈ ಮಾಮನೇ ಬೇರೆ. ಸೊ ಒಟ್ಟಾರೆಯಾಗಿ ಅವರು ಬಂದು ಇದ್ದಕ್ಕಿದ್ದ ಹಾಗೆ ಸ್ಟ್ರಾಟಜಿಯನ್ನು ಬದಲಿಸಿದ್ರು. ಈ ಮೂರು ನಾಯಕರಿಗೆ ಈಗ ಮಹತ್ವ ಸಿಗ್ತಾ ಇದೆ. ಏನು ಸ್ಥಳೀಯ ನಾಯಕತ್ವವನ್ನು ಹತ್ತಿಕ್ಕಿ ಮುಗಿಸುವ ಮೂಲಕ ಕೇವಲ ಮೋದಿ ಮಯವನ್ನಾಗಿ ಮಾಡುತ್ತಿದ್ದ ಬಿ ಜೆ ಪಿ ವರಿಷ್ಠರು ಈಗ ಜ್ಞಾನೋದಯ ಆಗ್ತಾ ಇದ್ದಂತೆ ಕಾಣ್ತಾ ಇದೆ. ಸ್ಥಳೀಯ ನಾಯಕತ್ವಕ್ಕೆ ಮಹತ್ವ ಸಿಗ್ತಾ ಇದೆ. ಇದು ಒಟ್ಟಾರೆ ಭಾರತೀಯ ರಾಜಕಾರಣದ ಮೇಲೆ, ಬಿ ಜೆ ಪಿ ರಾಜಕಾರಣದ ಮೇಲೆ ಯಾವ ಪರಿಣಾಮವನ್ನು ಬೀರುತ್ತೆ ಅನ್ನೋದನ್ನು ನಾವು ನೋಡಬೇಕಾಗಿದೆ. ಇದು ಈ ಹೊತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ, ತಮ್ಮ ಜೊತೆ ಮಾತನಾಡ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೇ ನಮ್ಮ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಾವು ನೀರೆರೆದು ಬೆಳೆಸಿ ನನ್ನಂಥವರಿಗೆ ಆಶೀರ್ವಾದ ಮಾಡಿ. ಯಾಕೆಂದರೆ ನಾವು ಮಾತನಾಡುವುದು ತಮ್ಮ ಹಿತಾಸಕ್ತಿಗಾಗಿ, ಯಾವುದೇ ರಾಜಕಾರಣಿಗಳ ಹಿತಾಸಕ್ತಿಗಾಗಿ ಅಲ್ಲ. ಇದನ್ನ ಎಲ್ಲರೂ ಒಳ್ಳೆಯದಾಗಲಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.